ಒಂದು ಸ್ವಯಂ ಸೇವಾ ಸಂಸ್ಥೆಯಿಂದ ಏನಂತಂದ್ರೆ, ಈಗ ನಮ್ಮಲ್ಲಿ ಒಂದು ಬಿಳಿಕೆರೆ ಭಾಗದಲ್ಲಿ, ಇಂಟರ್ ರಾಜ್ಯಾದ್ಯಂತ ಮೈಸೂರು ಡಿಸ್ಟ್ರಿಕ್ಟ್ನಲ್ಲಿ ಸಿಕ್ಕಾಪಟ್ಟೆ ಶಾಲೆಯಿಂದ ಹೊರಗುಳಿದ ಮಕ್ಕಳಿದ್ದಾರೆ. ದಯವಿಟ್ಟು ನೀವು ಹೋರಾಟ ಮಾಡ್ತಿರೋದು ತುಂಬ ಶ್ಲಾಘನೀಯ. ಅದ್ರ ಬಗ್ಗೆ ನಾನು ಯಾವುದೇ ಚಕಾರವನ್ನು ಎತ್ತೋದಿಲ್ಲ. ಯಾಕೆಂದ್ರೆ ಅದೇ ರೀತಿ ಮೈಸೂರು ಜಿಲ್ಲೆಯಲ್ಲಿ ಶಾಲೆಯಿಂದ ಹೊರಗುಳಿದವರು ಇದೇ ಬಿಳಿಕೆರೆನಲ್ಲಿ ಗ್ಯಾರೇಜ್ಗಳಲ್ಲಿ, ಹೋಟೆಲ್ಗಳಲ್ಲಿ ಚಿಕ್ಕ ಮಕ್ಕಳು, 18 ವರ್ಷದಿಂದ ಒಳಗಡೆ ಇರುವಂಥ ಮಕ್ಕಳುಗಳೆಲ್ಲವೂ ಕೂಡ ಕೆಲಸ ಮಾಡ್ತಿದ್ದಾರೆ. ಅದು ಕೂಡ ಅಫೆನ್ಸು. ಸೊ ಬಾಲಕಾರ್ಮಿಕ, ಕಿಶೋರ ಕಾರ್ಮಿಕರಾಗಿರುವಂಥದ್ದು ಅಫೆನ್ಸ್. ಅದು ತಂದೆ ತಾಯಿಯವ್ರಿಗೂ ಕೂಡ ಕೇಸ್ ಆಗುತ್ತೆ, ಜೊತೆಗೆ ಯಾರು ಕೆಲಸಕ್ಕೆ ಸೇರ್ಕೊಂಡಿದ್ರೆ ಆ ಓನರ್ಗೂ ಕೂಡ ಕೇಸ್ ಆಗುತ್ತೆ. ದಯವಿಟ್ಟು ನಿಮ್ಮ ಹೋರಾಟ ಏನಿದೆ ಅಂತ ಕಡೆಗೂ ಸ್ವಲ್ಪ ವಿಸ್ತರಣೆ ಮಾಡಿ. ಯಾಕೆಂದ್ರೆ ಇವಾಗ ಇಲಾಖೆ ಜೊತೆಗೆ ಕೈ ಜೋಡಿಸ್ಕೊಂಡು ಅವ್ರ ಜೊತೆಗೂ ಕೂಡ ಸಹಕಾರವನ್ನು ಕೊಟ್ಕೊಂಡು ಕೆಲಸ ಮಾಡಿ. ಇಲ್ಲೇನಾಗುತ್ತೆ ಅಂದರೆ, ನಾವು ಯಾವುದೋ ಒಬ್ಬರನ್ನ ದೂರಿ ನಾವು ಎಲ್ಲೂ ಕೂಡ ಹೋರಾಟಗಳು ಸಕ್ಸಸ್ ಆಗಿ ಏನಕ್ಕಾಗಲ್ಲ ಅಂತಂದರೆ, ಸಂಘಟನೆಗಳು ತುಂಬ ಇದೆ ಬಿಡಿ. ನಾವು ನಂಜುಂಡಯ್ಯ ರೈತ ನಂಜುಂಡಸ್ವಾಮಿ ಸರ್ ಅಂತಿದಾರಲ್ಲ, ಅಂಥವ್ರನ್ನ ನಾವು ಬಹಳ ಖುಷಿ, ನಾವು ಹೆಮ್ಮೆಯಿಂದ ಗೌರವಿಸ್ಬೇಕು. ಈ ಕೋಡಿಹಳ್ಳಿ ಚಂದ್ರಶೇಖರ್ ಇದಾರಲ್ಲ, 10 ಕೋಟಿ ಡೀಲ್ ಹಗರಣಗಳು ಇಂಥ ನಾವು ರೈತರಿಗೆ, ನಾನು ಒಬ್ಬ ರೈತರ ಮಗನಾಗಿ, ನಾನು ಕೂಡ ರೈತನಾಗಿ, ಇವಾಗ ನಂದು ಕೂಡ 2 ವೃದ್ಧಾಶ್ರಮ ಇದೆ, 2 ವೃದ್ಧಾಶ್ರಮ ಇದೆ. ಯಾರು ಬೀದಿಲಿ ಮಲ್ಕೋತಾರೆ ಅಂಥವ್ರನ್ನ ರೆಸ್ಕ್ಯೂ ಮಾಡ್ಕೊಂಡು ಹೋಗಿ ನಾನು ಈಗ ಒಂದು ತಿಂಗಳಿಂದ ಪೇಪರ್ ಬಂದಿತ್ತು ಹುಣಸೂರಲ್ಲಿ, ಅದನ್ನ 50 ವರ್ಷ ಆಗಿತ್ತು ಅವ್ನ ಮನೆ ಬಿಟ್ಟು ಬಂದು, ಅವನನ್ನ ರೆಸ್ಕ್ಯೂ ಮಾಡ್ಕೊಂಡು ತಗೊಂಡೋಗಿ ನಮ್ಮ ವೃದ್ಧಾಶ್ರಮಕ್ಕೆ ಹಾಕಿ ಮನೆ ಕಳ್ಸಿದ್ವಿ ವಾಪಸ್ಸು.
ಎಲ್ಲಿದೆ
ಬೆಳಗಾಂಗೆ, ಚಿಕ್ಕಮಗಳೂರು ಚಾಮರಾಜನಗರದಲ್ಲಿ ವೃದ್ಧಾಶ್ರಮ ಇದೆ, ಪೇಪರ್ ಕಟಿಂಗ್ಸ್ ಎಲ್ಲ ಇದೆ ಇದು. ಸೊ ಯಾಕೆಂದ್ರೆ ಅಂತ ಕಡೆನೂ ಕೂಡ ಹೋರಾಟ ಮಾಡಿ, ಎಲ್ಲಿ ನೀಡಿದೆ, ಯಾರಿಗೆ ಸೌಲಭ್ಯಗಳು ವಂಚಿತರಾಗಿದ್ದಾರೆ ಅಂಥವ್ರನ್ನ ಐಡೆಂಟಿಫಿಕೇಶನ್ ಮಾಡ್ಕೊಳ್ಳಿ ಫಸ್ಟು. ಸೌಲಭ್ಯ ಯಾರು ಸೌಲಭ್ಯದಿಂದ ವಂಚಿತರಾಗಿದ್ದಾರೆ, ಯಾರಿಗೆ ನೀಡಿದೆ ಅಂಥವ್ರನ್ನ ಗುರುತಿಸಿ ಏನು ಕೊಡಿಸ್ಬೇಕು ಕೊಡ್ಸೋಣ. ನನ್ನ ಪ್ರಕಾರ ಒಂದೇ ಸರ್, ನಾವು ಎಲ್ಲಿ ಘರ್ಷಣೆ ಮಾಡ್ತೀವಿ ನಮಗೆ ಸೌಲಭ್ಯಗಳು ತಗೊಳ್ಳೋದು ತುಂಬ ಕಷ್ಟ ಇದೆ. ಬೇಜಾರು ಮಾಡ್ಕೊಬಿಡಿ ಅಂತ ಹೇಳ್ತಿದ್ದೇನಂತ ಅಧ್ಯಕ್ಷರೇ, ಬೇಜಾರು ಮಾಡ್ಕೊಳಕ್ ಹೋಗ್ಬಿಡಿ. ಎಲ್ಲಿ ನಾವು ಸೌಲಭ್ಯಗಳನ್ನ ತಗೊಳ್ಳೋದಕ್ಕೆ ಮಾಡ್ತೀವಿ, ನಮ್ಮ ಪ್ರಾಣಿಗಳಲ್ಲಿ ಸೌಲಭ್ಯಗಳು ಸಿಗೋದು ಕಡಿಮೆ. ಯಾಕೆಂದ್ರೆ ಒಂದು ಪಟ್ಟಿ ತಗೊಳ್ಬೇಕು ಸರ್ ಇಂಥವ್ರಿಗೆ. ಈಗ ನೀವು ಹೇಳಿದ್ರಿ, ನಾನು ಬರ್ತಾ ಇರ್ಬೇಕಾದ್ರೆ ಸರ್, ನಾನು ಒಂದು ನಿಮಿಷ, ನಾನು ದಯವಿಟ್ಟು ನಾನು ನಿಮಗೆ ಬೇರೆ ರೀತಿಯಾಗಿ ಹೇಳ್ತಿಲ್ಲ, ನೀವು ಬೇರೆ ರೀತಿಯಾಗಿ ಅದನ್ನ ತೀರ್ಚಕ್ಕೆ ಹೋಗ್ಬೇಡಿ.
ಹಾಗಾದ್ರೆ ಹೋರಾಟ ಮಾಡಿ ಪಡ್ಕೊಳಕ್ಕಾಗಿಲ್ಲ
ನಾನು ನೇರವಾಗಿ ಹೇಳ್ತಿದ್ದೀನಿ, ಯಾರಿಗೆ ಏನು ಬಂದಿಲ್ಲ, ಇಲ್ಲಿವರೆಗೂ ಯಾಕೆ ಬಂದಿಲ್ಲ, ಅದ್ರದ್ದೊಂದು ಪಟ್ಟಿ ಮಾಡಿಕೊಂಡು ಸಂಬಂಧಪಟ್ಟ DC ಅವ್ರಿಗೆ ಅಥವಾ ಸಂಬಂಧಪಟ್ಟಂತ ನಮ್ಮ ಝೋನಲ್ ಕಮಿಷನರ್ ಇದ್ದಾರೆ, ಸಾಹೇಬ್ರಿಗೆ ತಗೊಂಡೋಗಿ ಕೊಟ್ಟರೆ ಗಾಯತ್ರಿ ಮೇಡಮ್ ಇದ್ದಾರೆ, very effective officer, IAS officer, ಜಿಲ್ಲಾ.